ದ್ವಿಚಕ್ರ ವಾಹನದೊಳಗೆ ನುಗ್ಗಿದ ಹೆಬ್ಬಾವು. ನೋಡಿ ವೀಕ್ಷಕರೇ, ಈ ದಿನ ಒಂದು ಘಟನೆ ನಡೆದಿದೆ. ಏನಪ್ಪ ಅಂದರೆ, ಈ ಘಟನೆ ನಡೆದ ಊರು ಯಾವುದಪ್ಪ ಅಂತ ಕೇಳ್ತೀರಾ? ಅದೇ ಕಾಶಿಬೆಟ್ಟ ಎನ್ನುವ ಗ್ರಾಮದ ಬಳಿ ರಾತ್ರಿ ನಡೆದಿದೆ. ಏನಾಗಿದೆ ಅಂದರೆ, ನಡು ರಸ್ತೆಯಲ್ಲೇ ಒಬ್ಬ ವಾಹನ ಚಾಲಕ ವಾಹನದ ಹತ್ತಿರ ಹೋಗಿ ವಾಹನವನ್ನು ಪ್ರಾರಂಭಿಸಲು ಪ್ರಯತ್ನಿಸುತ್ತಾನೆ. ಆಗ ಆ ವಾಹನದ ಹ್ಯಾಂಡಲ್ ಬಳಿ ಅವನಿಗೆ ಕೈ ತಂಪಾಗ್ಬಿಡುತ್ತೆ. ಆ ತಂಪಾದ ವಾಹನದ ನೋಡಿದ ತಕ್ಷಣ ಅವನಿಗೆ ಶಾಕ್ ಆಗುತ್ತೆ. ಏನು ಅಂತೀರಾ? ಅದೇ ಅಲ್ಲಿ ಒಂದು ಹಾವು ಪ್ರತ್ಯಕ್ಷಗೊಂಡಿರುತ್ತೆ. ಆಗ ಸಡನ್ನಾಗಿ ಗಾಬರಿಯಾಗಿ ಅವನು ವಾಹನವನ್ನು ಬಿಟ್ಟು ಓಡೋಕೆ ಪ್ರಯತ್ನ ಪಡ್ತಾನೆ. ಆದರೆ ಅಲ್ಲೇ ಇದ್ದಂಥ ಸ್ಥಳೀಯರು ಓಡಿ ಬಂದು ನೋಡ್ತಾರೆ. ಆಗ ಆ ವಾಹನದಲ್ಲಿ ಹ್ಯಾಂಡಲ್ ಬಳಿ ಹಾವಿದೆ. ಆ ಹಾವನ್ನು ಹೇಗೋ ಸ್ಥಳೀಯರು ಹೊರತೆಗೆದು ಅದನ್ನು ಕೆಳಗೆ ಬಿಟ್ಟು ಓಡಿಸುತ್ತಾರೆ. ಆಗ ಆ ವಾಹನದ ಸವಾರ ಬಹಳ ಖುಷಿಯಿಂದ ಬಂದು ಆ ನಂತರ ವಾಹನವನ್ನು ತೆಗೆದುಕೊಂಡು ಹೋಗ್ತಾನೆ. ವೀಕ್ಷಕರೇ, ಗಮನಿಸಬೇಕಾದಂಥ ಅಂಶ ಏನಪ್ಪ ಅಂತ ಗೊತ್ತಾಗ್ತಾ ನಿಮಗೆ? ಏನಂದರೆ, ವಾಹನಗಳಲ್ಲೇ ಆಗಲಿ ಅಥವಾ ಇತ್ತೀಚಿನ ದಿನಗಳಲ್ಲಿ ಕೆಲವು ಶೂಗಳಲ್ಲಿ ಸೇರ್ಕೊಂಡಿರ್ತವೆ, ಆಮೇಲೆ ಮನೆಯ ಪೊಟ್ರೆಗಳಲ್ಲಿ ಸೇರ್ಕೊಂಡಿರ್ತದೆ. ಏನಂತೀರಾ? ವಾಹನಗಳು ಅದೇ ಏನು ಅಂದರೆ, ಈ ಉರಗಗಳು ಅಂದರೆ ಹಾವುಗಳು ಮಳೆಗಾಲದಲ್ಲಿ ಬೆಚ್ಚಗಿನ ಆಶ್ರಯವನ್ನು ಪಡೆಯುವ ತಾಣವನ್ನು ಹುಡುಕ್ತವೆ. ಹಾಗಾಗಿ ಹಾವುಗಳು ಈ ರೀತಿ ಸೇರಿಕೊಳ್ತವೆ. ಹಾಗಾಗಿ ವೀಕ್ಷಕರು ಎಚ್ಚರದಿಂದ ಇರುವುದು ಒಳ್ಳೆಯದು. ನೋಡ್ತಾನೆ ಇರಿ karunaadutimes.